ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ರಾಜ್ಯದಲ್ಲಿ ಮೊದಲ ಹಂತದ ಮತದಾನ ಪ್ರಕ್ರಿಯೆ ಮುಕ್ತಾಯಗೊಂಡಿದ್ದು, ಎರಡನೇ ಹಂತದ ಮತದಾನ ಪ್ರಕ್ರಿಯೆ ನಡೆಯಲು ಕೇವಲ 9 ದಿನ ಬಾಕಿ ಇದೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮೇ 7ರಂದು ಮತದಾನ ಪ್ರಕ್ರಿಯೆ ನಡೆಯಲಿದ್ದು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಪರ ಮಹಿಳಾ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷೆ ಅನಿತಾ ಕುಮಾರಿ ಭರ್ಜರಿ ಪ್ರಚಾರ ನಡೆಸುತ್ತಿದ್ದಾರೆ. ಭಾನುವಾರ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ತ್ಯಾಗರ್ತಿ ಪಟ್ಟಣದಲ್ಲಿ ಆಯೋಜಿಸಿದ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅನಿತಾ ಕುಮಾರಿ ಗ್ಯಾರಂಟಿ ಕಾರ್ಡ್ ವಿತರಣೆ ಮಾಡುವ ಮೂಲಕ ಗೀತಾ ಶಿವರಾಜ್ಕುಮಾರ್ ರವರಿಗೆ ಮತ ಯಾಚನೆ ಮಾಡಿದರು. ನಂತರ ಮಾತನಾಡಿದ ಅನಿತಾ ಕುಮಾರಿ, ರಾಜ್ಯ ಸರ್ಕಾರ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನೀಡಿದ ಭರವಸೆಯನ್ನು ಒಂದು ವರ್ಷದೊಳಗೆ ಈಡೇರಿಸಿದೆ. ಇದು ಲೋಕಸಭಾ ಚುನಾವಣೆಯಲ್ಲೂ ನಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತರಲು ಸಹಕಾರವಾಗಲಿದೆ.
ಬಂದಿರುವಂಥ ಎಲ್ಲ ನಮ್ಮ ಈ ತ್ಯಾಗರ್ತಿ ಗ್ರಾಮದ 37 ಮತ್ತು 38 ಬೂತಿನ ಎಲ್ಲ ಸದಸ್ಯರು ಮತ್ತು ಈ ಊರಿನ ಹಿರಿಯರು ಎಲ್ಲರೂ ಇದ್ದಾರೆ. ನನ್ನ ಬೂತು ನನ್ನ ಜವಾಬ್ದಾರಿ, ನನ್ನ ಬೂತು ನನ್ನ ಜವಾಬ್ದಾರಿ ಅನ್ನೋ ಒಂದು ವಿಷಯವನ್ನ ಇಟ್ಕೊಂಡು ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಈ ಒಂದು ಗ್ಯಾರಂಟಿ ಕಾರ್ಡಿನ ಪ್ರಣಾಳಿಕೆಯನ್ನ ಹಿಡ್ಕೊಂಡು ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಇದೇನು ಇವತ್ತು ನಮ್ಮ ರಾಜ್ಯ ಸರ್ಕಾರ ನಮ್ಮ 5 ಗ್ಯಾರಂಟಿ ಯೋಜನೆಯನ್ನ ನಮಗೇನು ಭರವಸೆಯನ್ನ ನೀಡಿತ್ತು, ಆ ಭರವಸೆಯ ತಕ್ಕ ಹಾಗೆ ಒಂದು ವರ್ಷದೊಳಗೆ ಅದು ಅನುಷ್ಠಾನಕ್ಕೆ ತಂದು ಜನರಿಗೆ ಅದನ್ನು ಮುಟ್ಟಿಸುವಂತಹ ಒಂದು ಯೋಜನೆ ಮುಟ್ಟಿಸುವಂತಹ ಕೆಲಸವನ್ನು ಈಗಾಗಲೇ ಮಾಡಿದೆ. ಜನರಿಗೆ ಬಹಳಷ್ಟು ಅನುಕೂಲವಾಗಿದೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಈಗಾಗಲೇ ನಮ್ಮ ರಾಹುಲ್ ಗಾಂಧಿ ಅವರು ಪ್ರತಿ ಒಂದು ಕುಟುಂಬಕ್ಕೆ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಮಹಿಳಾ ನ್ಯಾಯ ಅಂತ ಒಂದು ಪ್ರತಿ ಕುಟುಂಬಕ್ಕೆ 1 ಲಕ್ಷ ರೂಪಾಯಿಯನ್ನ ಕೊಡುವಂತ ಯೋಜನೆ ಹಾಕಿದ್ದಾರೆ. ಹಾಗೆ ಯುವ ಬೆಳಕು ಅಂತ ಹೇಳಿ ಪ್ರತಿ ವರ್ಷ 1 ಲಕ್ಷ ವೇತನ ವಿದ್ಯಾವಂತ ನಿರುದ್ಯೋಗಿ ಯುವಕರಿಗೆ 1 ಲಕ್ಷವನ್ನ ಪ್ರತಿ ವರ್ಷ ಕೊಡಬೇಕು ಅಂತ ಈ ಪ್ರಣಾಳಿಕೆಯಲ್ಲಿ ಒಂದು ಪ್ರಣಾಳಿಕೆಯನ್ನ ಹೊರಡಿಸಿದೆ. ಹಾಗೆ ರೈತ ಸಾಲ ಮನ್ನಾ, ಹಾಗೆ NREGಯಲ್ಲಿ ಈಗಾಗಲೇ 400 ರೂಪಾಯಿಯನ್ನ ಹೆಚ್ಚಳವನ್ನ ಮಾಡ್ತೇವೆ ಅಂತ ಹೇಳಿ ಈಗಾಗಲೇ ನಮ್ಮ ಸರ್ಕಾರ, ಅಂದ್ರೆ ನಮ್ಮ ಲೋಕಸಭಾ ಮುಂದಿನ ಇದರಲ್ಲಿ ನಮ್ಮ ಸರ್ಕಾರ ಬಂದ್ರೆ ಕೇಂದ್ರ ಸರ್ಕಾರದಲ್ಲಿ ಇಷ್ಟು ಯೋಜನೆಗಳನ್ನ ತರುವಂತ ಕೆಲಸವನ್ನ ಮಾಡ್ತಾ ಇದೆ. ರಾಜ್ಯ ಸರ್ಕಾರದಲ್ಲಿ ಈಗಾಗಲೇ ನಾವು ಇಡೀ ರಾಜ್ಯದಲ್ಲೇ ಒಂದು ಇಡೀ ದೇಶದಲ್ಲೇ ಮಾದರಿಯಾಗಿರುವಂಥ ಸರ್ಕಾರ ಸಿದ್ದರಾಮಯ್ಯನವ್ರ ಸರ್ಕಾರ, ಹಾಗೂ ಬಡವರ ಪರವಾಗಿರುವಂಥ ಸರ್ಕಾರ, ಕೂಲಿ ಕಾರ್ಮಿಕರ ಪರವಾಗಿರುವಂಥ ಸರ್ಕಾರ, ಮಹಿಳೆಯರ ಪರವಾಗಿರುವಂಥ ಸರ್ಕಾರ. ಅದನ್ನ ಈಗಾಗಲೇ.
ಸಾಬೀತುಪಡಿಸಿದೆ, ಜನರಿಗೆ ಅದರ ಉಪಯೋಗವನ್ನು ಕೊಟ್ಟಿದೆ, ಜನರಿಗೆ ಸವಲತ್ತನ್ನ ಕೊಟ್ಟಿದೆ ನಮ್ಮ ಸರ್ಕಾರ. ಮುಂದಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆಗೆ ನಾವು ಈಗ ತಯಾರಿಯನ್ನ ಮಾಡ್ತಾ ಇದ್ದೇವೆ. ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರು ಈ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ಇಳಿದಿದ್ದಾರೆ. ಅವರಿಗೆ ಈ ಸಮಯದಲ್ಲಿ ನಾವೆಲ್ಲರೂ, ನಾವು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು, ನಮ್ಮೂರಿನ ಬೂತ್ ಅಧ್ಯಕ್ಷರು, ಘಟಕದ ಅಧ್ಯಕ್ಷರು, ಆಮೇಲೆ ಎಲ್ಲ ಮುಖಂಡರುಗಳು, ತ್ಯಾಗರ್ತಿ ಪಂಚಾಯಿತಿ ಸದಸ್ಯರುಗಳು ಎಲ್ಲರೂ ಸಮೇತ ನಾವೆಲ್ಲ ಅವರ ಪರವಾಗಿ ಬೆಂಬಲಕ್ಕೆ ನಿಂತು ಇವತ್ತು ಮನೆ ಮನೆಗೆ ಈ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಾಗಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದ, ಈಗಾಗಲೇ ರಾಜ್ಯ ಸರ್ಕಾರದ ಫಲಾನುಭವಿಗಳು ನಮ್ಮ ಊರಿನಲ್ಲಿ ಸುಮಾರು ಜನ ಇದ್ದಾರೆ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರದ ಫಲಾನುಭವಿಗಳು ಅವ್ರಾಗಬೇಕು. ಅವರಿಗೆ ನಮ್ಮ ಸರ್ಕಾರದ ಸವಲತ್ತುಗಳ ಈ ಗ್ಯಾರಂಟಿ ಯೋಜನೆಯ ವಿಷಯಗಳನ್ನ ತಿಳಿಸೋಕೆ ಇವತ್ತಿನಿಂದಲೇ ನಾವೆಲ್ಲರೂ ತಯಾರಾಗಿ ಈಗಾಗಲೇ ಸುಮಾರಷ್ಟು ಬೇರೆ ಬೇರೆ ಕೆಲಸಗಳ ಪ್ರಚಾರ ಕೆಲಸಗಳೆಲ್ಲ ನಮ್ಮ ಮುಖಂಡರುಗಳು ಮಾಡ್ತಾ ಇದ್ದಾರೆ. ಈಗ ಗ್ಯಾರಂಟಿಯ ಒಂದು ಇದೇನು ಕಾರ್ಡು ಮನೆ ಮನೆಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದೇವೆ.